ನಮ್ಮೂರಿನ ಎಲ್ಲ ಸೈನಿಕರಿಗೆ ನಾವು ಒಂದು ರಾಕಿ ಹಬ್ಬ ಪ್ರಯುಕ್ತವಾಗಿ ಒಂದು ಲೆಟರ್ ಪ್ಲಸ್ ಅದ್ರೊಳಗಡೆ ಒಂದು ಲೆ ಒಂದು ರಾಕಿನ ಕಳಿಸುವಂಥ ಪ್ರೋಗ್ರಾಮ್ ಮಾಡೀವಿ. ನಮ್ಮ ಊರಿನ ಸಹೋದರಿಯರಿಂದ ಎಲ್ಲ ಕಡೆ ಲೆಟ್ರ್ ಬರ್ಸೀವಿ. ಸೊ ಅದನ್ನು ಪ್ರೊಸೆಸ್ ಮಾಡತ್ತೀವಿ. ಈಗ ರಾತ್ರಿ ಒಂಬತ್ತು ಗಂಟೆ ಆಗೈತಿ. ನಮ್ಮ ಹುಡುಗರು ಎಲ್ಲ ಬಂದು ಬಂದು ಲೆಟರ್ಸ್ನ ಅವ್ರವ್ರ ಕಡೆ ಪ್ಯಾಕ್ ಮಾಡ್ಯಾರ. ಸೊ ಹೀಗೆಲ್ಲ ಅಡ್ರೆಸ್ ಬರ್ದಾರ. ಇಲ್ಲೊಬ್ಬರು ಎಮ್ ಜಿ ನರೇಗಾದಾಗ ವರ್ಕ್ ಮಾಡೋರು ಅದಾರು, ಇನ್ನೊಬ್ಬರು ರೈತರು ಅದಾರ, ಇನ್ನೊಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ ಅದಾರು. ಇವರು ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್ ಅದಾರ ಶರಣಪ್ಪ ಕಣಿಯವರು.
ಇವತ್ತಿನ ದಿನ ಏನಪ್ಪ, ನಾಳೆ ರಕ್ಷಾಬಂಧನ ಇರೋದ್ರಿಂದ ನಮ್ಮೂರಿನ ಕೆಲವೊಂದು ಸೈನಿಕರು ಗಡಿಯ ಗಡಿಯಲ್ಲಿ ಕೆಲಸ ಮಾಡ್ತಿರ್ತಾರೆ.
R A T T H N
ಅವ್ರಿಗೇನಂಪ ಇವತ್ತು ನಮ್ಮಿಂದ ಏನ ಅಲ್ಲಿ ಈಗೆಲ್ಲ ಸುಟ್ಟಿ ಮಾಡ್ಕೊಂಡು ಅವ್ರು ಇಲ್ಲಿ ಬರೋಕ್ಕಾಗಲ್ಲ.
T
ಹಾಗಾಗಿ ಆದ್ರ ಅಂತಲ್ಲ, ಭಾಳ ಜನಕ್ಕೆ ಸುಟ್ಟಿ ಈಗ ರಕ್ಷಾಬಂಧನ ಐತಿ ಅದೈತಿ ಅಂತ ಅವ್ರು ಬರೋಕೆ ಆಗ್ತಿರಲ್ಲ. ಅವ್ರ ತಂಗಿಯವರು ಅವ್ರಿಗೆಲ್ಲ ರಾಖಿ ಕಟ್ಬೇಕಂತಂದು ಭಾಳ ಮಿಸ್ ಮಾಡ್ಕೊಂತಿರ್ತಾರೆ. ಅದೇ ಥರ ನಮ್ಮ ನಮ್ಮ ಊರಿಂದ ನಾವು ಏನು ಮಾಡಿರ್ತೀವಪ್ಪ ಅಂದ್ರೆ, ಊರಿನ ಕೆಲವೊಂದು ಅಕ್ಕ ತಂಗಿಯರ ಹತ್ರ ಅವ್ರದ್ದು ಅವ್ರ ಅವ್ರ ಕಡೆ ಹೆಸ್ರು ಕಡೆಯಿಂದ ಕೆಲವೊಂದು ಲೆಟ್ರ್ ಬರೆಸಿ ಅವ್ರಿಗೆ ನಾವು ಪೋಸ್ಟ್ ಮುಖಾಂತರ ಕಳಿಸುವ ಏನೋಪ್ಪ ಖುಷಿ ಅನಿಸುತ್ತೆ ಅವ್ರಿಗೆ. ಅದರಿಂದ ನಮಗೂ ಒಂದು ಸ್ವಲ್ಪ ಏನೋ ಅವ್ರಿಗೊಂದು ಇದು ಮಾಡಿದ್ವಿ ಅಂತೇಳಿ ನಮಗೂ ಇದು ಖುಷಿ ಆಗುತ್ತೆ. ಎಲ್ಲರೂ ಸೇರಿ ಮಾಡತ್ತೀವಿ. ನಮ್ಮ ಉಸ್ತುವಾರಿ ಆದಂಥ ನಮ್ಮ ಅರುಣ್ ಅವ್ರ ಮೇನ್ ಇದಕ್ಕೆ, ಅರುಣ್ ಹುಲ್ಲೂರು ಇದಕ್ಕೆ ಇದಕ್ಕೆ ಅದಕ್ಕೆ
ನಮ್ಮ
ಅದು
ಎಲ್ಲ ಅರುಣ್ ಅವರ ಏನು
<laughs>
ಏನೋ ಒಂದು ಹೊಸ ರೀತಿ ಒಂಥರ ಏನಪ್ಪ ಒಟ್ಟು ಮಾಡ
ಮುಂದಾಳತ್ವ.
ಒಂದು ವಿಭಿನ್ನ ಪ್ರಯತ್ನ.
ಅಂತೀವಿ, ಚಲೋ ಅನ್ಸಂದೈತಿ. ಹಾಂ.
ಮತ್ತು ನಮ್ಮ ಅಣ್ಣಗಳು ಹೇಳ್ದಂಗೆ ಈ ರಕ್ಷಾಬಂಧನ ಹಬ್ಬ ಆಚರ್ಸಕ್ಕೆ ಅವ್ರಿಗೆ ಆಗಲಿ ಆಗಿತ್ತಿರಂಗಿಲ್ಲ. ಅದ್ರ ಸಂಬಂಧ ನಾವು ಈ ರಾಖಿಗಳನ್ನ ಅವ್ರಿಗೆ ಅವ್ರಿರೋ ಪ್ಲೇಸ್ಗೆ ಮುಟ್ಸಾತ್ತೀವಿ. ಆ ಒಂದು ಕಾರ್ಯ ತಂದು ಎಲ್ಲರಿಗೆ ಹೇಳ್ಕೊಂತ ಎಲ್ಲರಿಗೂ ರಕ್ಷಾಬಂಧನದ ಶುಭಾಶಯಗಳನ್ನ ಕೋರ್ತೀನಿ.
ಜವಾನ್ ಜೈ ಕಿಸಾನ್. ನಮ್ಮ ಹೆಮ್ಮೆಯ ಯೋಧರಿಗೆ ರಾಖಿ ಹಬ್ಬದ ಅಥವಾ ರಕ್ಷಾಬಂಧನ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನಮ್ಮ ಊರಿನ ಸಹೋದರಿಯರ ಕಡೆಯಿಂದ ಕೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ವಿ ನಮ್ಮ ಎಲ್ಲ ಬಳಗದಿಂದ. ಅರುಣ್ ಹುಲ್ಲೂರವರಾಯ್ತು, ಶರಣಪ್ಪ ಕಣಿಯವರಾಯ್ತು, ಹಾಗೂ ಮಂಜುನಾಥ್ ಮಂಗಳಿ ಅವರಾಯ್ತು, ಹಾಗೂ ನಮ್ಮ ಸಹೋದರರು ರವಿ ಜಂತ್ಲಿ ಮತ್ತು ಮಲ್ಲಪ್ಪ ಬುದ್ಯಾಳ್, ನಾವೆಲ್ಲರೂ ಕೂಡಿ ಹಾಗೂ ಇದರಲ್ಲಿ ಮೆಚ್ಚಬೇಕಾದಂದರೆ ನಮ್ಮ ಯಲ್ಲಪ್ಪ ಯಲ್ಲಪ್ಪ ಶಿರಹಟ್ಟಿ ಸರ್ನ ಅವರು ಕೂಡ ನಮಗೆ ಹಿಮ್ಮದಿಯಿಂದ ಭಾಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಈ ಮುಖಾಂತರ ನಾವು ಏನು ಮಾಡಪ್ಪ ಏನು ಉದ್ದೇಶ ಇಟ್ಕೊಂಡಿಪ್ಪ ಅಂದ್ರೆ ನಮ್ಮ ನಮ್ಮ ಊರಿನ ಹೆಮ್ಮೆ ನಮ್ಮ ಯೋಧರು. ಯಾಕಂದ್ರೆ ಅವರು ಹಗಲಿರುಳು ದುಡಿತಾರೆ ನಮಗೋಸ್ಕರ. ಅವರು ಏನಾಗುತ್ತೆ ಅಂದ್ರೆ ಹಬ್ಬಗಳಿಗೆ ಬಂದಿರ್ತಾರೆ, ಆದರೆ ಇದು ರಾಖಿ ಹಬ್ಬ ಒಂದು ಅವರಿಗೆ ಒಂದು ತಾಯಿಯ ಪ್ರೀತಿ ಅಥವಾ ಅಕ್ಕ ತಂಗಿಯರ ಪ್ರೀತಿಯನ್ನು ತೋರಿಸುವಂಥ ಒಂದು ಹಬ್ಬ. ಈ ಹಬ್ಬದಲ್ಲಿ ಅವರಿಗೆ ಪಾಲ್ಗೊಳ್ಕೊಳ್ಳಿ ಪಾಲ್ಗೊಳ್ಳಲಿಕ್ಕೆ ಆಗೋದು ಆಗಲಿಲ್ಲ. ಆದ್ದರಿಂದ ನಾವೇನು ಮಾಡಿದಪ್ಪ ಅಂದ್ರೆ ನಮ್ಮ ಊರಿನ ಸಹೋದರರಿಂದ ಒಂದು ಅವರದ್ದೇ ಅನಿಸಿಕೆಯನ್ನು ಬರೆಸಿ ಒಂದು ಲೆಟ್ರನ್ನು ಬರೆಸಿಸಿ ಅವರಿಗೆ ಒಂದು ಶುಭ ಕೋರುವ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಮುಖಾಂತರ ನಮ್ಮ ಎಲ್ಲ ಯೋಧರಿಗೆ ನಮ್ಮ ಊರಿನ ಬಗ್ಗೆ ಹೆಮ್ಮೆ ಇದೆ, ಹಾಗೂ ನಮಗೂ ಕೂಡ ನಮ್ಮ ಊರಿನ ಯೋಧರ ಬಗ್ಗೆ ಹೆಮ್ಮೆ ಇದೆ. ಇದೇ ರೀತಿ ಅವರು ಉತ್ತಮವಾದ ಸೇವೆಯನ್ನು ಸಲ್ಲಿಸಿ ಸುರಕ್ಷಿತವಾಗಿರಲಿ ಹಾಗೂ ಅವರು ಸಂತೋಷದಿಂದ ಇರಲಿ. ದೇವರು ಅವರಿಗೆ ಒಳ್ಳೆಯ ಪರಿಶ್ರಮವನ್ನು ಮಾಡುವಂಥ ಶಕ್ತಿಯನ್ನು ಕೊಡಲಿ. ಇದೇ ರೀತಿ ನಾವು ಏನು ಮಾಡ್ತೇವೆ ಅಂದ್ರೆ ಸಾಮೂಹಿಕವಾಗಿ ಅವರಿಗೆ ರಾಖಿ ಅಥವಾ ರಕ್ಷಾ ಬಂಧನ ಹಬ್ಬದ ಶುಭಾಶಯಗಳನ್ನು ಕೋರ್ತಿದ್ದೇವೆ.
ನಮ್ಮ ಯೋಧರಿಗೆ ಯಾರಿಗೂ ಇಲ್ಲಿ ಹೂ ನಮ್ಮ ಊರಿಗೆ ಬರೋಕ್ಕಾಗಂಗಿಲ್ಲ. ಹೀಗೆ ಒಂದು ಪ್ಲ್ಯಾನ್ ಬಂದಾಗ ಇದನ್ನೆಲ್ಲ ಮಾಡ್ಬೇಕನ್ನುವಂತಹ ನಮ್ಗೆ ತಲೆಗೆ ಹೊಳಿತು. ಸೊ ಇವ್ರಿಗೆ ಯಾರಿಗೂ ನಾನು ಭಾಳ ಫೋರ್ಸ್ ಮಾಡಿಲ್ಲ, ಒಂದೇ ಮಾತು, ಅಣ್ಣ ಹಿಂಗೆ ಹಿಂಗೆ ಮಾಡೋಣ ಅಂತ ಹೇಳಿದೆ. ನಮ್ಮ ಮಂಜಣ್ಣಗೆ ಓಕೆ ಡನ್ ಅಂತಂದ. ಇವ್ರು ನಮ್ಮ ದೋಸ್ತರು, ಇವ್ರಿಗೆಲ್ಲ ಹೇಳಿದೆ. ನಮ್ಗೆ ಮೇನ್ ಹೆಮ್ಮೆ ಆಗೋದು ಏನಂತಂದ್ರೆ ಈಗ ಸಮಯ ಹನ್ನೊಂದು ಗಂಟೆ ಆಗಕ್ಕೆ ಬಂದೈತಿ. ಮೊದಲಿಗೆ ಈಗ ಶ್ರಾವಣದ ಮಂತ್ ಇದು, ಅಂದ್ರೆ ಶ್ರಾವಣ ತಿಂಗಳು. ಸೊ ಶ್ರಾವಣ ತಿಂಗಳದೊಳಗಡೆ ಅತ್ಯಂತ ಬೇಗ ಮಕ್ಕೊಂತಾರೆ ನಮ್ಮ ಜನ, ಉತ್ತರ ಕರ್ನಾಟಕ ಜನ ಎಲ್ಲರೂ. ಮತ್ತು ಅತ್ಯಂತ ಬೇಗನೆ ಹೇಳಾಕತ್ತಾರೆ ಹೇಳ್ತಾರೆ. ಒಂದು ಆಲ್ಮೋಸ್ಟ್ ಮೂರು ಮೂವತ್ತಕ್ಕೆಲ್ಲ ಎದ್ದು ಮನೆಗಿನೆ ಎಲ್ಲ ಸಾರಿಸಿ ಒರೆಸಿ ಹೋಗ್ಬಿಡ್ತಾರೆ. ಐದು ಗಂಟೆ ಅನ್ನೋಳಗೆ ದರ್ಶನ ಮಾಡಿಬಿಡ್ತಾರೆ ಎಲ್ಲ ದೇವ್ರದ್ದು, ಪ್ರತಿಯೊಂದು ಗುಡಿನೂ ಅಡ್ಡಾಡ್ತಾರೆ. ಅಂಥ ಸಮಯ ಆಗಿದ್ದರೂ ಕೂಡ ನಮ್ಗೆ ಹನ್ನೊಂದು ಗಂಟೆ ಮಟ್ಟ ಮನ್ಯಾಗ ಇರಾಕ ಮತ್ತು ಇದನ್ನೆಲ್ಲ ಮಾಡಿ ಇದನ್ನೆಲ್ಲ ಎಷ್ಟೋ ಕೊಂಡ ನಮ್ಮನ್ನ ಸಹಿಸ್ಕೊಂಡು ನಮ್ಗೆಲ್ಲರಿಗೂ ಚಹಾ ಕುಡಿಸಿ ಮೇನ್ ಎಲ್ಲ ಮಾಡ್ಯಾರ ನಮ್ಮ ಮಂಜಣ್ಣರು. ಸೊ ಅವ್ರಿಗೆ ಫಸ್ಟ್ ಧನ್ಯವಾದ ಹೇಳ್ತೀನಿ. ಮತ್ತು ಅದಾಗಿದ್ಮೇಲೆ ಎಲ್ಲ ನಮ್ಮ ಸಹೋದರಿಯರಿಗೆ ಜಸ್ಟ್ ಒಂದೇ ಮಾತು, ಹಿಂಗೆ ಹಿಂಗೆ ಮಾಡತ್ತೀವಿ, ಹಿಂಗೆ ಹಿಂಗೆ ಒಂದು ಲೆಟ್ರ್ ಬರ್ದು ಕೊಡ್ರಿ ಅಂತೇಳಿ ಹತ್ತು ಹತ್ತು ನಿಮಿಷನಾಗ ಎಲ್ಲರೂ ಬರ್ದು ಕೊಟ್ಟಾರ. ಅಷ್ಟು ಸೈನಿಕರ ಬಗ್ಗೆ ಅಭಿಮಾನ ಐತಿ ನಮ್ಮ ಊರಾಗ, ಅದು ನಮ್ಗೆ ದೊಡ್ಡ ಹೆಮ್ಮೆ. ಮತ್ತು ನಮಗೆಲ್ಲರಿಗೂ ಸ್ಫೂರ್ತಿದಾಯಕ ಆದಂಥ ಎಲ್ಲ ಸೈನಿಕರಿಗೆ, ಮತ್ತು ಮೇನ್ ಕರಿವೀರಪ್ಪ ಕಮ್ತರ್ ಅವ್ರಿಗೆ, ಹುತಾತ್ಮ ಶ್ರೀ ಕರಿವೀರ್ ಕರಿವೀರಪ್ಪ ಕಮ್ತರ್ ಅವ್ರಿಗೆ ನಾವೆಲ್ಲ ಭಾಳ ಆಭಾರಿಯಾಗಿರ್ತೀವಿ. ಅವ್ರು ನಮಗಾಗಿ ನಾವು ಏನು ಹನ್ನೊಂದು ಗಂಟೆ ಏನು ಸಮಯನ ಅಲ್ಲ ಆ್ಯಕ್ಚುಲಿ, ಅವರು ಬೆಳತನಕನೇ ಕೆಲಸ ಮಾಡ್ತಾರೆ. ನಾನು ಈಗ ಕೊನೆಯ ಪ್ರವಾಸದಾಗ ಅವರು ಹೇಗೆ ಕೆಲಸ ಮಾಡ್ತಾರೆ ಏನು ಮಾಡ್ತಾರೆ ಅಂಥೇಳಿ ನೋಡ್ಕೊಂಡು ಬಂದ್ಬಿಟ್ಟೇನಿ. ಭಾಳ ತ್ರಾಸ ಇರ್ತೈತೆ ಅವರೆಲ್ಲ ಕೆಲಸ. ಸೊ ಅವ್ರಿಗೆಲ್ಲ ನಾವು ಭಾಳ ಆಭಾರಿ ಆಗಿರ್ತೀವಿ. ಸೊ ಇದನ್ನು ನಾಳೆ ಮುನ್ ಮುಂಜಾನೆ ಹುತಾತ್ಮ ಕರಿವೀರಪ್ಪ ಸರ್ಕಲ್ನಲ್ಲಿ ಇಟ್ಟು ನಮ್ಮ ಪೂಜೆ ಮಾಡಿ ಪೋಸ್ಟಿಗೆ ಕಳಿಸುವಂಥ ಪ್ರೊಸೆಸ್ ಮಾಡ್ತೀವಿ ನಾಳೆ. ಎಲ್ಲರಿಗೂ ಶುಭರಾತ್ರಿ.